Hi friends, welcome back to True Ck Official. ನಾನು ಚೇತನ್ ಸಿ ಕೆ. ಇವತ್ತಿನ ಈ ಒಂದರಲ್ಲಿ ನಿಮಗೆ ಪ್ರಥಮ PUC Kannada ವಿಷಯದ ಒಂದನೇ ಪದ್ಯ ಯಾವುದು, ದುರ್ಯೋಧನ ವಿಲಾಪ ಕ್ವಶನ್ ಆನ್ಸರ್ ನೋಡೋಣ, ಅರ್ಥ ಆಯ್ತಾ? ಸೊ ಪಠ್ಯದ ಪ್ರಶ್ನೆ ಉತ್ತರ ನೋಡೋಣ, ಸ್ಟೂಡೆಂಟ್ ಕೊನೆವರೆಗೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ವಶನ್ ಆನ್ಸರ್ ನೋಡೋಣ ವಿತ್ ಕನ್ನಡ ನೋಡ ಕನ್ನಡ ಅನುವಾದ ನೋಡೋಣ. ಸೊ ಇದು ಬಂದ್ಬಿಟ್ಟು ಹಳೆಗನ್ನಡ, ನಿಮಗೆಲ್ಲ ಗೊತ್ತಿದೆ, ಹಳೆಗನ್ನಡ ಇದೆ. ಸೊ ಕನ್ನಡ ಅನುವಾದ ಕೊಡ್ತೀನಿ ವಿತ್ ಕ್ವಶನ್ ಆನ್ಸರ್ ಕೊಡ್ತೀನಿ. ಸೊ ಎಲ್ಲ ಕ್ವಶನ್ ಆನ್ಸರ್ ಕೊಡ್ತೀನಿ ಮತ್ತೆ ಇಂಪಾರ್ಟೆಂಟ್ ಕೂಡ ಕೊಡ್ತೀನಿ, ಅರ್ಥ ಆಯ್ತಾ? ಸ್ಟೂಡೆಂಟ್ ಕೊನೆವರೆಗೆ ತಪ್ಪದೆ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇಂತಂದ್ರೆ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರ ಅಥವಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಇದೇ ರೀತಿ ನಿಮಗೆ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ ಆಗ್ತಾ ಹಾಕ್ತಾ ಇರ್ತೀನಿ, ಅರ್ಥ ಆಯ್ತಾ? ಸೊ ಎಲ್ಲ ಪಾಠ ಪದ್ಯ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟು ನೋಟ್ಸ್ ಹಾಕ್ತಾ ಇರ್ತೀನಿ. ಮತ್ತೆ ನಿಮಗೆ ಮೇನ್ ಇಂಪಾರ್ಟೆಂಟು ಎಕ್ಸಾಮ್ಗೆ, ಎಲ್ಲ ಎಕ್ಸಾಮ್ಗೆ ಕ್ವಶನ್ ಪೇಪರ್ಸು, ಅದು ಮೀಟರ್ ನಮಗಿದು ಮತ್ತು ಟೆಸ್ಟ್ ಆಗಿರ್ಬೋದು, ಎಲ್ಲ ಕ್ವಶನ್ ಪೇಪರ್ಗಳು ಇದೇ ಒಂದು ಚಾನಲ್ ಹಾಕ್ತೀವಿ, ಅರ್ಥ ಆಯ್ತಾ? ಸೊ ಮಿಸ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಮಾಡ್ಕೊಳ್ಳಿ. ನಿಮಗೆ ಕ್ವಶನ್ ಪೇಪರ್ ಕೂಡ ಕೊಡ್ತಾ ಇರ್ತೀವಿ, ಫಿಕ್ಸ್ ಕ್ವಶನ್ ಕೂಡ ಕೊಡ್ತಾ ಇರ್ತೀವಿ, ಇಂಪಾರ್ಟೆಂಟ್ ಕೊಡ್ತಾ ಇರ್ತೀವಿ. ಸೊ ಅವೇ ಅದರ ಕ್ವಶನ್ಗೆ ಅವೇ ಅದರ ಕ್ವಶನ್ಗಳು ನಿಮ್ಮ ಎಕ್ಸಾಮ್ ಬರ್ತಾ ಇರ್ತವೆ, ಅರ್ಥ ಆಯ್ತಾ? ಸೊ ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಸೊ ಮತ್ತೊಮ್ಮೆ ಹೇಳ್ತಾ ಕಾರಣ ಇಷ್ಟೇ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಎಲ್ಲ ಕ್ವಶನ್ಗಳು ಸಿಗ್ತವೆ ಮತ್ತು ಪೇಪರ್ಗಳು ಸಿಗ್ತವೆ. ಸೊ ತಪ್ಪದೆ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಮತ್ತೆ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ. ಸೊ ಎಲ್ಲ ಫ್ರೆಂಡ್ಸ್ ಇದ್ದಾರೆ ಅವರಿಗೆ ಖಂಡಿತ ಶೇರ್ ಮಾಡಿ. ಓಕೆ, ಮೊದಲದಾಗಿ ದುರ್ಯೋಧನ ವಿಲಾಪ ಯಾರು ಬರೆದಿದ್ದಾರೆ, ಕವಿ ಯಾರು? ರನ್ನ, ನಿಮಗೆಲ್ಲ ಗೊತ್ತಿದೆ. ಸೊ ಇಲ್ಲಿ ವಿತ್ ಆನ್ಸರ್ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಹಳೆಗನ್ನಡ ಆನ್ಸರ್ ಇದು, ಅರ್ಥ ಆಯ್ತಾ? ಸೊ ಎಷ್ಟು ಪ್ಯಾರಾಗ್ರಾಫ್ ಇವೆ, ಎಲ್ಲ ಪ್ಯಾರಾಗ್ರಾಫು ಕನ್ನಡ ಅನುವಾದ. ಸೊ ನಿಮ್ಮ ನಿಮ್ಮ ಸ್ಕೂಲಲ್ಲಿ ಹೇಳಿದ್ದಾರೆ, ಸಾರಿ ನಿಮ್ಮ ಕಾಲೇಜಲ್ಲಿ ಹೇಳಿದ್ದಾರೆ, ಅರ್ಥ ಆಯ್ತಾ? ಅವ್ರೇನು ಹೇಳಿದ್ದಾರೆ, ಸೊ ಅದೇ ಕನ್ನಡ ಅನುವಾದ ಇದು, ಅರ್ಥ ಆಯ್ತಾ? ತುಂಬ ಜನ ಕೇಳ್ತಾ ಇರ್ತಾರೆ ನಮಗೆ ಅರ್ಥ ಆಗ್ತಿಲ್ಲ, ಅವು ಬೇಕಂತ. ಸೊ ಅದರಿಂದ ಕೊಟ್ಟಿದ್ದೀನಿ, ಇದನ್ನು ಕೂಡ ಓದ್ಕೋಬೋದು, ಅರ್ಥ ಆಯ್ತಾ? ಸೊ ಎಲ್ಲದಕ್ಕೂ ಆನ್ಸರ್ ಬಿ ಪಾಸ್ ಬಿಟ್ಟು ಓದ್ಕೊಳ್ಳಿ ಅಥವಾ ಸಾಧ್ಯ ಇದ್ರೆ ಬರ್ಕೊಳ್ಳಿ, ನಿಮಗೆ ಪೂರ್ತಿ ಅರ್ಥದೆ ಪೂರ್ತಿ ಅರ್ಥ ಆಗ್ತದೆ, ಅರ್ಥ ಆಯ್ತಾ? ಪೂರ್ತಿ ಹಳೆಗನ್ನಡ ಹೊಸಗನ್ನಡಕ್ಕೆ ಬರೆದಿದೆ, ಅರ್ಥ ಆಯ್ತಾ? ಸೊ ಹೊಸಗನ್ನಡ ಎನ್ನೋದು. ಇನ್ನು ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೇನ್ ಆಗಿ ಕ್ವಶನ್ ಇವೇ ಬರ್ತವೆ, ನಿಮ್ಮ ಎಕ್ಸಾಮ್ಗೆ ಹೆಚ್ಚು ಕ್ವಶನ್ ಕೂಡ ಇವೇ ಬರ್ತವೆ, ಅರ್ಥ ಆಯ್ತಾ? ಸೊ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಕ್ವಶನ್ನು, ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಅರ್ಥ ಆಯ್ತಾ? ಉತ್ತರ ಏನು? ಕುರುಪತಿ ರಣರಂಗದಲ್ಲಿ ಆ, ದಡಿಗವನಗಳನ್ನು ಮೆಟ್ಟಿ ನಡೆದನು, ಅರ್ಥ ಆಯ್ತಾ? ನೆಕ್ಸ್ಟು ಕ್ವಶನ್ ನಂಬರ್ ಟೂ, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದನು? ಯಾರ ನೆರವು? ಸಂಜಯನ ನೆರವನ್ನು. ಸೊ ನಾವು ಪ್ರತಿಯೊಂದನ್ನು ಹೇಳ್ತಾ ಹೋಗಲ್ಲ, ಸ್ಟುಡಿಯೋ ಅಂತ ಆಗ್ತದೆ. ಸೊ ಪಾಶ್ ಹೇಳ್ತಿರ್ತೀನಿ, ಇನ್ನು ಓದ್ತಾ ಹೋಗಿ, ಅರ್ಥ ಆಯ್ತಾ? ಇನ್ನು ಪಿನಾಕಪಾನಿ ಎಂದರೆ ಯಾರು? ಶಿವ. ಇನ್ನು ನೆಕ್ಸ್ಟು ಕ್ವಶನ್ ನಂಬರ್ ಫೋರು, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ನಿಮಗೆಲ್ಲ ಗೊತ್ತಿದೆ, ದ್ರೋಣಾಚಾರ್ಯ. ಇನ್ನು ಕ್ವಶನ್ ನಂಬರ್ ಫೈವ್, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಯಾರು ಕೊಡಬೇಕು? ಮಗ ಕೊಡಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸು, ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ಯಾರನ್ನ ಕರೆಯಲಾಗಿದೆ? ಸಹದೇವನನ್ನು ಕರೆಯಲಾಗಿದೆ. ಇನ್ನು ನೆಕ್ಸ್ಟು ಅಂಗಾಧಿಪತಿ ಯಾರು? Important, very important, Karna. ಇನ್ನು ನೆಕ್ಸ್ಟು ಎಂಟನೇ ಕ್ವಶನ್ನು, ಹರಿಯು ಕರ್ಣನಿಂದ ಬೇಡಿದ್ದೇನೋ? ಏನು ಬೇಡ್ತಾನೆ? ಕವಚವನ್ನು ಬೇಡ್ತಾನೆ. ಸೊ ನೆಕ್ಸ್ಟ್ ಹೋಗ್ತೀವಿ ನಾವು, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಇವು ಕೂಡ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳ್ತಾರೆ ನಿಮಗೆ, ಇಂಪಾರ್ಟೆಂಟು, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಸೊ ನಿಮಗೆ ಒಂದು ಒಂದು ವಾಕ್ಯದಲ್ಲಿ ಆಗಿರ್ಬೋದು, ಎರಡು ಮೂರು ವಾಕ್ಯ, ಮೂರ್ನಾಲ್ಕು ವಾಕ್ಯ ಮತ್ತು ನಾಲ್ಕೈದು ವಾಕ್ಯ, ಸೊ ಎಲ್ಲ ಮೇನಲ್ಲಿ ಕ್ವಶನ್ಗಳನ್ನ ಕೇಳ್ತಾರೆ. ಸೊ ಪ್ರತಿಯೊಂದನ್ನ ಬರೆದಿಟ್ಕೊಳ್ಳಿ. ನಮ್ಮ ಕಾಲೇಜಲ್ಲಿ ಹೇಳಿದ ಅನ್ಕೋತೀನಿ. ನೋಟ್ಸ್ ಬರೀರಿ, ಸಾಧ್ಯತೆ ಬರೀರಿ, ಇಲ್ಲ ಪಿ ಡಿ ಎಫ್ನ ಹಾಕಿರ್ತೀನಿ, ನಮ್ಮ ಗ್ರೂಪಲ್ಲಿ ಹಾಕಿರ್ತೀನಿ. ಸೊ ಗ್ರೂಪಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಳ್ಳಿ. ಸೊ ಇಲ್ಲ ಅಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕ್ತೀನಿ, ಅರ್ಥ ಆಯ್ತಾ? ಸೊ ಪ್ರತಿಯೊಂದು ನೋಡ್ಕೊಳ್ಳಿ, ಅವು ಕೂಡ ಹೆಲ್ಪ್ ಆಗ್ತವೆ. ಸೊ ಇದೇ ರೀತಿ ಪ್ರತಿಯೊಂದು ಪಾಠದ ಸೆಷನ್ ಬರ್ತವೆ, ಸೊ ನೋಡ್ಕೊಳ್ಳಿ. ಇಲ್ಲಿ ಯಾವ ಕ್ವಶನ್ ಕೇಳಿದ್ದಾರೆ? ಕ್ವಶನ್ ನಂಬರ್ ಒನ್ನು, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರ ಯಾವ ರೀತಿ ಕಾಣುತ್ತಿತ್ತು? ಸೊ ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ? ಅರೆ ತೆರೆದು ಮುಚ್ಚಿದ ರೆಫೆಗಳು, ತುಂಡಾಗಿ ಬಿದ್ದಿದ್ದ ಕೈಗಳು, ಕಚ್ಚಿದ ಕೆಳತುಟಿ, ಬಾಣಗಳಿಂದ ಜರ್ಜರಿತವಾಗಿ ರಕ್ತ ಸಮುದ್ರದಲ್ಲಿ ಅದ್ದಿದಂತೆ ರಣರಂಗದಲ್ಲಿ ಅಭಿಮನ್ಯು ಅಭಿಮನ್ಯುವು ಬಿದ್ದಿದ್ದನು. ಸ್ವಲ್ಪ ನಾನು ಫಾಸ್ಟಾಗಿ ಹೇಳ್ತಾ ಇರ್ತೀನಿ, ಸೊ ನೀವು ಅದನ್ನ ಕರೆಕ್ಟಾಗಿ ಓದ್ಕೊಳ್ಳಿ, ಅರ್ಥ ಆಯ್ತಾ? ಕರೆಕ್ಟಾಗಿ ಬರ್ಕೊಳ್ಳಿ, ಫಾಸ್ಟಾಗಿ ಹೇಳ್ತಾ ಇರ್ತೀನಿ ಸ್ವಲ್ಪ. Next question number two, Duryodhana ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆ ಪಡುತ್ತಾನೆ? ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಕ್ವಶನ್ ಆನ್ಸರ್ ನೋಡೋಣ. ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಮಗನಾದನು ತನ್ನ ತಂದೆಗೆ ತರ್ಪಣ ಬಿಡುವುದು ಕ್ರಮ, ಆದರೆ ಇಲ್ಲಿ ನಾನೇ ನಿನಗೆ ತರ್ಪಣ ಬಿಡುವಂತಾಯಿತೆ ಎಂದು ವ್ಯಥೆ ಪಡುತ್ತಾನೆ. ನೆಕ್ಸ್ಟ್ ಕ್ವಶನ್ ಹೋಗಲ್ಲ. ಕ್ವಶನ್ ನಂಬರ್ ತ್ರೀ, ದುಶ್ಯಾಸನನು ಅಣ್ಣನಿಗೆ ತೋರಿದ್ದ ವಿನಯಶೀಲತೆ ಯಾವುದು? ತಾಯಿಯದೇ ಹಾಲಿರ ಹಾಲಿರಲಿ, ಸೋ ಸೋಮಾಮೃತವಿರಲಿ, ದಿವ್ಯ ಭೋಜನವಿರಲಿ, ಯಾವುದನ್ನು ಅನ್ನ ಸ್ವೀಕರಿಸಿದ ನಂತರ ಸ್ವೀಕರಿಸುವ ವಿನಯಶೀಲತೆ ದುಶ್ಯಾಸನ ಹೊಂದಿದ್ದನು. ಸೊ ಅಷ್ಟೊಂದು ಟಫ್ ಇರೋದಿಲ್ಲ, ತುಂಬ ಈಸಿ ಕ್ವಶನ್ಸು, ಅರ್ಥ ಆಯ್ತಾ? ಮೊದಲು ನೀವು ಹಳೆಗನ್ನಡ ಅರ್ಥ ಮಾಡ್ಕೋಬೇಕು. ಸೊ ಈಸಿಯಾಗಿ ಅರ್ಥ ಆಗೋದಿಲ್ಲ, ನಾನು ಕೊಟ್ಟಿದ್ನಲ್ಲ, ಸೊ ಅದನ್ನ ಚೆನ್ನಾಗಿ ಓದ್ಕೊಳ್ಳಿ, ಮೇಲಿದೆಲ್ಲ ಅದಕ್ಕೆ ಚೆನ್ನಾಗಿ ಓದ್ಕೊಳ್ಳಿ. ಸೊ ನಿಮಗೆ ಈಸಿಯಾಗಿ ಅರ್ಥ ಆಗ್ತದೆ ಯಾವ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಮಾಡ್ಬೇಕಂತ. ಸ್ವಲ್ಪ ಕನ್ನಡ ಅನುವಾದ ಓದ್ಕೊಳ್ಳಿ, ನಾನು ಕೊಟ್ಟಿದ್ದೇನೆ ಮೇಲೆ, ಸೊ ಚೆನ್ನಾಗಿ ಓದ್ಕೊಳ್ಳಿ. ನೆಕ್ಸ್ಟು ಕ್ವಶನ್ ನಂಬರ್ ತ್ರೀ, ದುಶ್ಯಾಸನು ಅಣ್ಣನಿಗೆ ತೋರಿದ ವಿನಯಶೀಲತೆ ಯಾವುದು? ಸೊ ಆಯ್ತು ಇದು ಕ್ವಶನು. ಕ್ವಶನ್ ನಂಬರ್ ಫೋರು, ಕರ್ಣ ಜನ್ಮ ರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ಯಾರ್ಯಾರು ಅರಿತಿದ್ರು? ದುರ್ಯೋಧನ, ಕುಂತಿ, ಶ್ರೀಕೃಷ್ಣ, ದಿವ್ಯ ಜ್ಞಾನದ ಸಹದೇವ, ಸೂರ್ಯ ಅರಿತಿದ್ದರು. ವೆರಿ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕೇಳ್ತಾರೆ, ಕ್ವಶನ್ ನೋಡ್ಕೊಳ್ಳಿ. ಇನ್ನು ಕ್ವಶನ್ ನಂಬರ್ ಫೈವ್, ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಪ್ರಶಂಸಿಸಿದ್ದಾನೆ? ಅರ್ಥ ಆಯ್ತಾ? ಇಲ್ಲಿರೋ ಪ್ರತಿಯೊಂದು ಕ್ವಶನ್ನು ವಿತ್ ಅಕ್ಯುರೇಟ್ ಆನ್ಸರ್ ಇವೆ, ಅರ್ಥ ಆಯ್ತಾ? ವಿತ್ ಅಕ್ಯುರೇಟ್ ಆನ್ಸರು. ನೀವು ಅವು ಇವು ನೋಟ್ಸ್ ತಗೊಂಡಿರ್ತೀರ ಮಾರ್ಕೆಟಲ್ಲಿ, ಅಥವಾ ಅವು ಇವು ನೋಟ್ಸ್ ಕೊಂಡಿರ್ತೀರ, ಅಲ್ಲಿ ಕರೆಕ್ಟ್ ಆನ್ಸರ್ ಇರೋದಿಲ್ಲ, ಅರ್ಥ ಆಯ್ತಾ? ಸೊ ಇವು ನಿಮ್ಮ ಬುಕ್ಕಿಂದ ಅಕ್ಯುರೇಟ್ ಆನ್ಸರ್, ಅರ್ಥ ಆಯ್ತಾ? ಸೊ ಇವನ್ನ ಚೆನ್ನಾಗಿ ಓದ್ಕೊಳ್ಳಿ, ಪ್ರತಿಯೊಬ್ಬರು ಓದ್ಕೊಳ್ಳಿಬೇಕು ಚೆನ್ನಾಗಿ, ಅವನ್ನ ಬಿಟ್ಬಿಡಿ, ಇವು ಅಕ್ಯುರೇಟ್ ಆನ್ಸರು. ಸೊ ಎಕ್ಸಾಮ್ನಲ್ಲಿ ಇವನ್ನ ಬರಬೇಕು, ಅರ್ಥ ಆಯ್ತಾ? ಯಾಕಂದರೆ ಇಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಇಲ್ಲ, ಪ್ರತಿಯೊಂದು ಅಕ್ಯುರೇಟ್ ಆನ್ಸರ್ವೇ ನೋಡ್ಕೊಳ್ಳಿ. ಸೊ ಇದೇ ರೀತಿ ಐದನೇ ಕ್ವಶನ್, ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಪ್ರಶಂಸಿಸಿದ್ದಾನೆ? ಆನ್ಸರ್ ನೋಡೋಣ. ಇಂದ್ರ ಬೇಡಿದಾಗ ಕರ್ಣ ಕುಂಡಲವನ್ನು ಅಂದರೆ ಜನ್ಮದತ್ತ ಕವಚವನ್ನು ಕತ್ತರಿಸಿ ಕೊಟ್ಟಿರುವುದನ್ನು, ಕುಂತಿಯು ಬೇಡಿದಾಗ ದಿವ್ಯಾಸ್ತ್ರವನ್ನು ಕೊಟ್ಟಿದ್ದನ್ನು ನೆನಪಿಸುತ್ತಾ ದುರ್ಯೋಧನನು ಕರ್ಣನ ದಾನಗುಣಗಳನ್ನು ಪ್ರಶಂಸಿಸುತ್ತಾನೆ. ಇನ್ನು ನೆಕ್ಸ್ಟು ಇಲ್ಲಿಂದ ಸ್ಟಾರ್ಟ್ ಆಗ್ತವೆ ಸಂದರ್ಭಗಳು. ನಿಮಗೆ ಎಕ್ಸಾಮ್ನಲ್ಲಿ ಮೂರು ಮಾರ್ಕ್ಸ್ಗೆ ಸಂದರ್ಭಗಳನ್ನ ಕೇಳ್ತಾರೆ. ಮೇನ್ ಆಗಿ ಒಂದು ಒಂದು ವಾಕ್ಯ, ಎರಡು ವಾಕ್ಯ, ಮೂರು ವಾಕ್ಯ ಇದ್ದಂತೆ ಸಂದರ್ಭ ಕೂಡ ಅಷ್ಟೇ ಇಂಪಾರ್ಟೆಂಟು. ಯಾಕಂದರೆ ಎಕ್ಸಾಮಲ್ಲಿ ತುಂಬ ಕ್ವಶನ್ ಕೂಡ ಸಂದರ್ಭ ಮೇಲೆ ಬರ್ತವೆ. ಒಂದ್ಸಲ ಕ್ವಶನ್ ಪೇಪರ್ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗ್ತದೆ ಎಷ್ಟು ಸಂದರ್ಭ ಕೇಳ್ತಾರೆ. ಸೊ ಆಲ್ಮೋಸ್ಟು ತುಂಬ ಕ್ವಶನ್ಗಳನ್ನ ಕೇಳ್ತಾರೆ, ಅರ್ಥ ಆಯ್ತಾ? ಪ್ರತಿಯೊಂದು ಮೇನಲ್ಲಿ ಕ್ವಶನ್ ಕೇಳ್ತಾರೆ.
ಸಂದರ್ಭ ಇಂಪಾರ್ಟೆಂಟು ನೋಡ್ಕೊಳ್ಳಿ, ಮೂರು ಮಾರ್ಕ್ಸಿಗೆ ಕೇಳ್ತಾರೆ. ಇಲ್ಲಿ ಮೇನ್ ಆಗಿರ್ಬೇಕು ನೀವು ಆಯ್ಕೆ, ಸಂದರ್ಭ, ಸ್ವಾರಸ್ಯ, ಅರ್ಥ ಆಯ್ತಾ? ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರೀಲೇಬೇಕು, ಅಥವಾ ನೀವು ಆಯ್ಕೆ, ಸಂದರ್ಭ, ವಿವರಣೆ ಬರೆದ್ರು ನಡೆಯುತ್ತೆ, ಅರ್ಥ ಆಯ್ತಾ? ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಬರೀರಿ. ಬಟ್ ನಾನು ಹೇಳೋದು ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರೀರಿ, ಅರ್ಥ ಆಯ್ತಾ? ಅಥವಾ ವಿವರಣೆ ಬರೆದು ಕೂಡ ನಡೆಯುತ್ತೆ. ಮೊದಲಾಗಿ ಕ್ವಶನ್ ನಂಬರ್ ಒನ್ ನೋಡೋಣ. ಗಾಂಡವಿಯ ಗಾಂಡಿವಿಯಲ್ತು ಪಿನಾಕ ಪಾನೀಯಂ. ಸೊ ಇದನ್ನು ನೋಡ್ಕೊಂಡು ಆಯ್ಕೆ ಮೇನ್ ಆಗಿ ನೀವು ಆಯ್ಕೆ ನೋಡಬೇಕು, ಅರ್ಥ ಆಯ್ತಾ? ಆಯ್ಕೆ ನಿಮಗೆ ಒಂದು ಮಾರ್ಕ್ಸ್ ಇರ್ತದೆ. ಆಯ್ಕೆಯಲ್ಲಿ ಏನು ಬರೋ ಹಾಗಿಲ್ಲ, ಅಷ್ಟೊಂದು ಏನು ಟಫ್ ಇರೋದಿಲ್ಲ. ಈ ಸಾಲನ್ನು ಯಾರು ಬರೆದಿದ್ದಾರೆ ಅಂದು ಬರಬೇಕು, ಕವಿ ಹೆಸರನ್ನ ಬರಬೇಕು. ಆಮೇಲೆ ಇಲ್ಲಿ ನೋಡಿ ನೋಡಿ ಓದ್ತಾ ಹೋಗೋಣ ಈಗ. ಈ ಸಾಲನ್ನು ಶಕ್ತಿ ಕವಿ ಅಂದರೆ ಯಾರು? ರನ್ನನು ರಚಿಸಿದ ಗದಾಯುದ್ಧದಿಂದ ಆಯ್ದ ದುರ್ಯೋಧನ ವಿಲಾಪ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಕೃತಿ ಕೂಡ ಬರೆದಿದ್ದಾರೆ, ಅರ್ಥ ಆಯ್ತಾ? ಗದಾಯುದ್ಧ ಅನ್ನೋದು ಕೃತಿ ಕೂಡ ಬರೆದಿದ್ದಾರೆ. ನಿಮಗೆ ಎಕ್ಸಾಮ್ನಲ್ಲಿ ನೆನಪಾದರೆ ಕೃತಿಯನ್ನು ಬರೀರಿ, ಅರ್ಥ ಆಯ್ತಾ? ನಿಮಗೆ ನೆನಪಾಗಿಲ್ಲ ಅಂದರೆ ಜಸ್ಟ್ ನೀವು ಕವಿ ಹೆಸರು ಮತ್ತು ಪಾಠವನ್ನು ಅಥವಾ ಪದ್ಯವನ್ನು ಬರೆದ್ರು ಕೂಡ ನಡೆಯುತ್ತೆ, ಅರ್ಥ ಆಯ್ತಾ? ಎಷ್ಟು ಕವಿ ಹೆಸರು ಪದ್ಯವನ್ನು ಬರೀ, ನಿಮಗೆ ಆಲ್ಮೋಸ್ಟ್ ಒಂದು ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ನಿಮಗೆ ಗೊತ್ತಿದ್ರೆ, ಕೃತಿ ಗೊತ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರೀರಿ. ಕೃತಿ ಗೊತ್ತಿಲ್ಲ ಅಂದರೆ ಸಾಧ್ಯ ಆದಷ್ಟು ಸಾಧ್ಯ ಆದಷ್ಟು ಕವಿ ಹೆಸರನ್ನ ಮತ್ತು ಪಾಠ ಅಥವಾ ಪದ್ಯದ ಹೆಸರನ್ನ ಬರೀಬೇಕು. ಇನ್ನು ಸಂದರ್ಭ ನೋಡೋಣ ಏನು. ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡ ದುರ್ಯೋಧನ ಯುದ್ಧ ಭೂಮಿಗೆ ಬಂದಾಗ ಅಲ್ಲಿ ದ್ರೋಣರ ಶವದ ಮುಂದೆ ನಿಂತು ಈ ಮಾತನ್ನಾಡುತ್ತಾನೆ, ಅರ್ಥ ಆಯ್ತಾ? ವಿವರಣೆಯಲ್ಲಿ ಅಷ್ಟೊಂದು ಟಫ್ ಆಗಿರೋದಿಲ್ಲ, ತುಂಬಾನೇ ಈಸಿ ಇರ್ತದೆ. ಸಂದರ್ಭ ಆಯ್ಕೆ ಕರೆಕ್ಟಾಗಿ ಬರೀರಿ. ವಿವರಣೆ ಸ್ವಲ್ಪ ನೀವು ಓನ್ ಆಗಿ ಬರೆದು ನಡೆಯುತ್ತೆ, ಸ್ವಂತವಾಗಿ ಬರೆದು ನಡೆಯುತ್ತೆ. ದುರ್ಯೋಧನ ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಬರುತ್ತಾನೆ. ಭೇಟಿ ಮಾಡಲು ರಂಗವನ್ನು ರಣರಂಗವನ್ನು ಹಾದು ಬರುತ್ತಿದ್ದ ಸಂದರ್ಭದಲ್ಲಿ ದುರ್ಯೋಧನನಿಗೆ ದ್ರೋಣರ ಮೃತ ಶರೀರ ಸಿಗುತ್ತದೆ. ಗುರು ದ್ರೋಣರಿಗೆ ಒದಗಿದ ಸಾವನ್ನು ನೆನೆದು ದುರ್ಯೋಧನ ರೋಧಿಸುತ್ತಾನೆ. ದ್ರೋಣರ ಬಿಲ್ಲು ವಿದ್ಯೆಯ ಪರಿಣತಿಯನ್ನು ಇಲ್ಲಿ ಸ್ಮರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ಕ್ವಶನ್ ನಂಬರ್ ಟೂ, ನಿನ್ನೊರೆಗೆ ದೊರೆಗೆ ಗಂಡರು ಮೊಳರೆ. ಸೊ ಆಯ್ಕೆ ನೋಡಿ, ಆಯ್ಕೆ ಸೇಮ್ ಇರ್ತದೆ. ಇನ್ನಷ್ಟು ಸಂದರ್ಭ, ಮಹಾಭಾರತ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಯುದ್ಧ ಭೂಮಿಗೆ ಬಂದ ದುರ್ಯೋಧನನು ದ್ರೋಣರ ಶವವನ್ನು ನೋಡಿ ಮುಂದೆ ಬಂದಾಗ ಅಭಿಮನ್ಯುವಿನ ಕಳೇಬರ ಇದ್ದಲ್ಲಿಗೆ ಬಂದು ಅವನ ಶಕ್ತಿ ಸಾಮರ್ಥ್ಯವನ್ನು ಹೊಗಳಿ ಮಾತನಾಡುವ ಸಂದರ್ಭ ಇದು. ವಿವರಣೆ ಕೂಡ ಓದ್ಕೊಳ್ಳಿ, ನಾನು ಪ್ರತಿದಿನ ಓದಲ್ಲ, ಪಾಸ್ ಮಾಡಿಬಿಟ್ಟು ನೀವು ಓದ್ಕೊಳ್ಳಿ. ಇನ್ನಷ್ಟು ಕ್ವಶನ್ ಹೋಗೋಣ. ಕ್ವಶನ್ ನಂಬರ್ ತ್ರೀ, ನೀಂ ಕ್ರಮ ವಿಪರ್ಯ ಮಾಡುವುದೇ. ಆಯ್ಕೆ ಸೇಮ್ ಇರ್ತದೆ. ಸಂದರ್ಭ ಏನಾಗ್ತದೆ ನೋಡಿ. ರಣರಂಗದಲ್ಲಿ ಶವಗಳನ್ನು ದಾಟಿ ಬರುತ್ತಿದ್ದ ದುರ್ಯೋಧನ ತನ್ನ ಮಗನಾದ ಲಕ್ಷ್ಮಣ ಕುಮಾರನ ಶವವನ್ನು ಕಂಡ ಸಂದರ್ಭ ತನ್ನ ಮಗನಿಗೆ ಹೇಳುತ್ತಾನೆ. ಸೊ ವಿವರಣೆ ಓದ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡ್ಕೊಳ್ಳಿ. ನಾಲ್ಕನೇ ಕ್ವಶನ್ನು, ಐದನೇ ಕ್ವಶನ್ನು ಮತ್ತು ಆರನೇ ಕ್ವಶನ್ನು. ಸೊ ಇಲ್ಲಿ ಕೂಡ ಸಂದರ್ಭ ಕ್ವಶನ್ ಕೇಳಿದ್ದಾರೆ. ಸೊ ಅದಾಂತ ನಿಮಗೆ ಬರೋದು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ನಿಮಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ, ಅರ್ಥ ಆಯ್ತಾ? ಇನ್ನು ಕ್ವಶನ್ ನಂಬರ್ ಒನ್ ನೋಡಿ ಇಲ್ಲಿ, ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ಕವಿ ಹೇಗೆ ವರ್ಣಿಸಿದ್ದಾನೆ? ಇದನ್ನ ಅಕ್ಯುರೇಟ್ ಬರೀಬೇಕಂತ ಏನಿಲ್ಲ, ನೀವು ಯಾವ ರೀತಿ ಓದ್ಕೊಂಡಿರ್ತಾರ ಸೊ ಅದೇ ರೀತಿ ಬರೀರಿ. ಸೊ ನಾನು ಕೊಟ್ಟಿದ್ದೀನಿ ಆನ್ಸರು, ಇದನ್ನೇ ಭಯಪಟ್ಟಾಗಿ ಬರೀ ಅಂತ ನಾನು ಹೇಳಲ್ಲ, ಅರ್ಥ ಆಯ್ತಾ? ನಿಮಗೆ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀರಾ ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನು ಕವಿ ಯಾವ ರೀತಿ ಹೇಳಿದ್ದಾನೆ, ಸೊ ಅದನ್ನ ಆ ರೀತಿ ಬರೀಬೇಕು. ಸಾಧ್ಯ ಓದ್ಕೊಳ್ಳಿ, ಇದನ್ನ ಸ್ವಲ್ಪ ವಿವರಣೆ ಮಾಡಿಬಿಟ್ಟು ಬರೀಬೇಕು. ಇಲ್ಲಿ ಶಾರ್ಟ್ ಆಗಿ ಕೊಟ್ಟಿದ್ದೀನಿ ನೋಡಿ, ಸ್ವಲ್ಪನೇ ಇದೆಯಲ್ಲ, ಸೊ ಇದನ್ನು ಲಾಂಗ್ ಆಗಿ ಒಂದು ಪೇಜ್ ಅದು ಬರಿಬೇಕು ನೀವು. ಐದು ಆರು ವಾಕ್ಯ ಕೇಳಿದರೆ ಆಲ್ಮೋಸ್ಟು ಒಂದು ಪೇಜ್ ನೇರ ಬರಿಬೇಕು, ಅರ್ಥ ಆಯ್ತಾ? ಇನ್ನು ಓದ್ಕೊಳ್ಳಿ ನೀವು, ಪ್ರತಿಯೊಂದು ನಾನು ಓದಲ್ಲ, ಪಾಸ್ ಬಿಟ್ಟು ಬರ್ಕೊಳ್ಳಿ. ಇನ್ನು ಕ್ವಶನ್ ನಂಬರ್ ಟೂ, ದ್ರೋಣರ ಕಳೆಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ, ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇನ್ನು ಮೂರನೇ ಕ್ವಶನು, ಅಭಿಮನ್ಯುವಿನ ಶೌರ್ಯ ಸಾಹಸವನ್ನು ದುರ್ಯೋಧನ ಹೇಗೆ ಹೊಗಳುತ್ತಾನೆ. ಸೊ ಇವೆಲ್ಲ ತುಂಬ ಕ್ವಶನ್ಸ್ ಇವೆ. ಫೈನಲ್ ಆಗಿ ನಿಮಗೆ ಕೊಡ್ತೀನಿ ನಾನು ನಿಮಗೆ ಯಾವೆಲ್ಲ ಕ್ವಶನ್ ಇಂಪಾರ್ಟೆಂಟು, ಎಕ್ಸಾಮ್ಗೆ ಯಾವೆಲ್ಲ ಬರ್ತಾವಂತ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ನಿಮಗೆ ಎಲ್ಲ ಕ್ವಶನ್ಗಳು ಸಿಗ್ತವೆ. ಇನ್ನು ಕ್ವಶನ್ ನಂಬರ್ ಫೋರು, ದುರ್ಯೋಧನನು ದುಶ್ಯಾಸನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳು ನೋಡ್ಕೊಳ್ಳಿ. ಇನ್ನು ಕ್ವಶನ್ ನಂಬರ್ ಫೈವ್, ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಕೊಂಡಾಡಿದ್ದಾನೆ, ಇಂಪಾರ್ಟೆಂಟು. ಸೊ ಇಲ್ಲಿಗೆ ಇದು ಎಂಡ್ ಆಗ್ತದೆ, ಅರ್ಥ ಆಯ್ತಾ? ಸೊ ಇಲ್ಲಿ ಎಂಡ್ ಆಗ್ತದೆ. ಇನ್ನು ನೆಕ್ಸ್ಟು ಅಲ್ಲಮ ಪ್ರಭು ಅಲ್ಲಮ ಪ್ರಭುದೇವರ ವಚನಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ. ಸೊ ಯಾರಿಗೆಲ್ಲ ಕ್ವಶನ್ ಆನ್ಸರ್ ಬೇಕು ಅನ್ನೋರು ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನಿಮಗೆ ಎಲ್ಲ ವಿಡಿಯೋಗಳು ಇದೇ ಒಂದು ಚಾನಲ್ ಹಾಕೋದ್ರಿಂದ ಮೇನ್ ಆಗಿ ನಿಮಗೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗ್ತದೆ, ಅರ್ಥ ಆಯ್ತಾ? ಕ್ವಶನ್ ಪೇಪರ್ಸು ಮತ್ತು ಎಪಿಕ್ಸ್ ಕ್ವಶನ್ಸು ಎಲ್ಲ ಕೂಡ ಹಾಕ್ತಾ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ, ಯಾಕಂದರೆ ಅವರು ಕೂಡ ಗೊತ್ತಿರೋದಿಲ್ಲ, ಅವರು ಕೂಡ ಹೇಳಿ ವಿಡಿಯೋನ ಶೇರ್ ಮಾಡಿ. ಮತ್ತು ಏನಾದರೂ ಡೌಟ್ ಇದ್ದಲ್ಲಿ ನಿಮಗೆ ಯಾವೆಲ್ಲ ಸಬ್ಜೆಕ್ಟು ಸ್ಟಡಿ ಮೆಟೀರಿಯಲ್ ಬೇಕು ಕಮೆಂಟನ್ನು ಮಾಡಿ. Thank you so much.